Hi everyone, ನಾನು ನಿಮ್ಮ Sandarshini ಸ್ವಾಮಿ. ಬಯಸದೆ ಬಂದೆ ಕಥೆಯ ಮುಂದುವರೆದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಶನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರೆದ ಭಾಗನ ನೋಡೋಣ. ಎಪಿಸೋಡ್ ತರ್ಟಿ ಏಟ್ ಇಂದಿನ ಸಂಚಿಕೆಯಲ್ಲಿ ವಿಕಾಸ್ ಹೀಗೆ ನಮ್ಮಿಬ್ಬರ ಮಾತು ಸಲುಗೆಯಾಗಿ ಇಬ್ರ ಜೊತೆಗೆ ಅಂದಿದ್ದೆ ತಡ. ಚಂದು ಏಳು ಹುಪ್ಪು ಗಂಟಿಗೆ ನೋಡಿದ್ದು ನೋಡಿ ವಿಕಾಸ್, ಏ ಕುಳ್ಳಿ ಹಾಗ್ಯಾಕೆ ನೋಡ್ತಿದ್ಯಾ ಅಂದ್ರೆ ಎಂದು ಕ್ಲಾರಿಟಿ ಕೊಡುವಂತೆ ಶಾಪಿಂಗ್ ಹೋಟೆಲ್ ಅಂತ ಹೋಗ್ತಿದ್ವಿ ಅಷ್ಟೇ, ಹಾಗಾಗ ನಾನು ಡ್ರಾಪ್ ಕೂಡ ಮಾಡ್ತಿದ್ದೆ ಅಂದ. ಆಗಲೂ ಚಂದು ತಿನ್ಕೊಂಡೆ, ಹಾ ಹಾ ಈ ಸಿಡುಕ್ ಮೂತಿಗೆ ಅದೆಲ್ಲ ಶೋಕೆ ಬೇರೆ ಇತ್ತಾ ಅನ್ಕೊಂಡು ಫಿಲಿಂ ಫಿಲಿಂ ಮರೆತ್ರಿ ಅಂದ್ಲು. ಅದಕ್ಕೆ ನಗುತ್ತಾ ವಿಕಾಸ್, ಇಂಥವೆಲ್ಲ ಬೇಗ ಕ್ಯಾಚ್ ಮಾಡ್ತೀಯಲ್ವಾ ಎಂದ. ಮುಂದೆ ಚಂದು ಹೀ ಎಂದು ಹಲ್ಬಿಟ್ಟು ಎಲ್ಲ ಕಡೆ ಹೋದವ್ರಿಗೆ ಇದೊಂದು ದೊಡ್ಡದಾ ಅಂತ ಸುಮ್ಮನೆ ಕೂತು ಪ್ಲೀಸ್ ಕಂಟಿನ್ಯೂ ಅಂದ್ಲು. ವಿಕಾಸ್ ಫಿಲಿಮ್ಗೆ ಹೋಗಿದ್ದು ಮೂರು ಸಲ ಅನ್ಸುತ್ತೆ, ನನಗೆ ಅದರಲ್ಲೆಲ್ಲ ಇಂಟ್ರೆಸ್ಟ್ ಇರಲಿಲ್ಲ ಅಂದ. ಆಮೇಲೆ ಅದು ಯಾವಾಗ ಅವಳಿಗೆ ನನ್ನ ಇಷ್ಟ ಆದ್ನೋ ಗೊತ್ತಿಲ್ಲ, ಒಂದಿನ ನನಗೆ ಬಂದು ಪ್ರಪೋಸ್ ಮಾಡಿದ್ಲು. ನಾನು ಆಗ ಯಾರನ್ನೂ ಲವ್ ಮಾಡಿದ ಕಾರಣ ನಾನು ಒಪ್ಕೊಂಡೆ. ಆದರೆ ಅದು ಒಂದು ವರ್ಷಕ್ಕೆ ಮುಗಿಯುತ್ತೆ ಅಂತ ಗೊತ್ತಿರಲಿಲ್ಲ ಎಂದು ಎರಡು ಹುಪ್ಪು ಗಂಟಿಗೆ ಕೋಪದಲ್ಲಿ ಮುಷ್ಟಿ ಬಿಗಿ ಮಾಡಿ ನನ್ನೇ ಆಪ್ಷನ್ ಥರ ತಗೊಂಡ್ಲು ಅಂತ ಅಲ್ಲೇ ಇದ್ದ ಒಂದು ಮರಕ್ಕೆ ಕೈಗೊದ್ದಿದ್ದ. ಚಂದು ಏನು ಮಾಡುದು ಅಂತ ಗೊತ್ತಾಗದೆ ವಿಕಾಸ್ ಹತ್ರ ಹೋಗಿ ಅವನ ಕೈ ಹಿಡಿದು ಅವನು ಕೈಗೊತ್ತಿದ್ದ ಮರದ ಚಕ್ಕೆ ಚುಚ್ಚಿ ಚಿನುಗುತ್ತಿದ್ದ ಬ್ಲಡ್ ನೋಡಿ ತನ್ನ ಹತ್ರ ಇದ್ದ ಕರ್ಚಿಪ್ ಸೂತಿದ್ದ ಚಂದುನ ನೋಡಿದ ವಿಕಾಸ್ ಕೋಪ ಕಡಿಮೆ ಮಾಡಿಕೊಂಡು ಸಾರಿ ಎಂದವನು, ನನಗೆ ಅವಳ ಮೇಲೆ ಕೋಪವಿದೆ, ಆದರೆ ಕಾರಣ ಬಿಟ್ಟೋದ್ಲು ಅಂತ ಅಲ್ಲ, ಕೊಟ್ಟ ರೀಸನ್ ಸರಿ ಇರಲಿಲ್ಲ ಅಂತ, ಅದಕ್ಕೆ ಕೋಪ. ಅವಳಿಂದಾನೆ ಅವಳಿಂದಾನೆ ಹುಡುಗಿರೆಲ್ಲ ದುಡ್ಡಿಗೋಸ್ಕರನೇ ಲವ್ ಮಾಡ್ತಾರೆ ಅನ್ನೋ ತಪ್ಪು ಭಾವನೆ ಮೂಡಿತು ನನ್ನ ಮನಸ್ಸಲ್ಲಿ ಎಂದ ಕೋಪದಲ್ಲೇ. ಮತ್ತೆ ನಿಧಾನಕ್ಕೆ ಚಂದು ಕೈ ಹಿಡಿದು, ನಿನಗೆ ಗೊತ್ತಾ ಚಂದು ಅವಳು ಎಷ್ಟು ವರ್ಸ್ಟ್ ಅಂತ, ನನಗೆ ಸ್ಟೇಟಸ್ ಇಲ್ಲ ಅಂತ ನಾನು ಕೆಲಸಕ್ಕೆ ಸೇರಿದ ಕಂಪನಿ ಬಾಸ್ ಮದುವೆ ಪ್ರಪೋಸಲ್ ಒಪ್ಕೊಂಡು ನನ್ನ ಮುಂದೆ ಅವನ ಜೊತೆ ಹೋಗಿದ್ದು ಅಲ್ಲದೆ ನನಗೆ ಏನು ಹೇಳಿದ್ಲು ಗೊತ್ತಾ, ನೀನು ಜಸ್ಟ್ ಟೈಮ್ ಪಾಸ್, ನನಗೆ ಬೇಕಾಗಿದ್ದನ್ನ ತಗೊಳ್ಳೋಕ್ಕೆ ಕ್ರೆಡಿಟ್ ಕಾರ್ಡ್, ಆದರೆ ಇವನು ಗೋಲ್ಡನ್ ಕಾರ್ಡ್.
ಸೊ ನಾನು ಅವನನ್ನ ಚೂಸ್ ಮಾಡಿದ್ರಲ್ಲಿ ತಪ್ಪಿಲ್ಲ, ನಿನ್ನ ಸ್ಟೇಟಸ್ಗೆ ಮ್ಯಾಚ್ ಆಗೋಳನ್ನ ಮದುವೆ ಆಗು ಅಂತ ನನಗೆ ಟಾಂಗ್ ಕೊಟ್ಟು ಹೋಗ್ತಾಳೆ. ಆದ್ರೆ ಅವಳಿಗೆ ಈ ವಿಕಾಸ್ ಅಸಲಿ ಏನು ಅಂತ ಗೊತ್ತಲ್ಲಿಲ್ಲ. ಆ್ಯಕ್ಚುಲಿ ಅವಳಿಗೆ ನನ್ನ ಬರ್ಡೇ ದಿನ ಎಲ್ಲ ಸತ್ಯ ಹೇಳಿ ಆಮೇಲೆ ಮದುವೆ ಬಗ್ಗೆ ಅನೌನ್ಸ್ ಮಾಡಬೇಕು ಅನ್ಕೊಂಡಿದ್ದೆ. ಆದರೆ ಅವಳಿಗೆ ಆ ಯೋಗ್ಯತೆ ಇಲ್ಲ ಅಂತ ಮುಂಚೆನೆ ಗೊತ್ತಾಯ್ತು ಎಂದು ವ್ಯಂಗ್ಯವಾಗಿ ನಗುತ್ತಿದ್ದವನನ್ನು ನೋಡಿದ ಚಂದು ನಿಧಾನಕ್ಕೆ, ಹಾಗಾದ್ರೆ ಅವಳ ಮೇಲೆ ರಿವೆಂಜ್ ತೀರಿಸ್ಕೊಂಡ್ರ ಅಂದ್ಲು ಕೆನ್ನೆಗೆ ತನ್ನ ಕೈ ಕೊಟ್ಟು ಕೂತು ಅವನನ್ನೇ ನೋಡ್ತಾ. ವಿಕಾಸ್ ಒಮ್ಮೆ ನಗುತ್ತಾ, ಅದಕ್ಕೆ ಹೇಳುದು ನೀನು ತುಂಬಾ ಶಾರ್ಪ್ ಇದೆಯಾ ಅಂತ ಎಂದರೆ ಚಂದು ಎರಡು ಹೂ ಬಾರಿಸಿ, ಮತ್ತೆ ನಿಮ್ ಜೊತೆ ಇಷ್ಟು ದಿನ ಇದ್ಮೇಲೆ ಅಷ್ಟು ಅರ್ಥ ಮಾಡ್ಕೊಂಡಿಲ್ಲ ಅಂದ್ರೆ ಹೇಗೆ ಅಂದ್ಲು ಪಿಳಿ ಪಿಳಿ ಕಣ್ಣು ಬಿಡುತ್ತಾ ನಗುತ್ತಾ. ವಿಕಾಸ್ ಕೂಡ ನಗುತ್ತಾ, ಹ್ಮ್ ಈ ವಿಕಾಸ್ ಅಂದ್ರೆ ಯಾರು ಅನ್ನೋದನ್ನ ಅವಳಿಗೆ ತೋರಿಸಿದೆ. ಒಂದು ದೊಡ್ಡ ಟೆಂಡರ್ ಮೀಟಿಂಗ್ ಬಂದಾಗ ಆ ಕಂಪನಿ ಕೂಡ ಪಾರ್ಟಿಸಿಪೇಟ್ ಮಾಡಿತ್ತು. ಅವಳು ಬರ್ತಾಳೆ ಅಂತ ಗೊತ್ತಿತ್ತು, ಅದಕ್ಕೆ ನಮ್ಮ ಡ್ಯಾಡ್ ಬದಲು ನಾನು ಹೋಗಿದ್ದೆ. ಅಲ್ಲಿ ನಾನು son of Devaraj royal group company ಅಂತ ಪರಿಚಯ ಮಾಡಿದ್ದೆ ತಡ. ಅವಳು ಹುಡುಗ ಕನ್ಫ್ಯೂಸ್ ಆದ್ರೆ ಅವಳು ಶಾಕ್ ಆಗಿದ್ಲು. ನೋಡ್ಬೇಕಿತ್ತು ಹೇಗಿತ್ತು ಅವಳ ಮುಖ ಅಂತ. ರಿಯಲಿ ಅಮೇಝಿಂಗ್ ಕಣೆ ಗುಳಿ ಎಂದು ನಗ್ತಿದ್ದ ಜೋರಾಗಿ. ಚಂದು ಅವನನ್ನೇ ನೋಡುತ್ತಾ, ಓಹೋ ಈ ಮನುಷ್ಯ ಒಂಥರ ಸ್ಯಾಡಿಸ್ಟ್ ಕೂಡ ಗಣಿ ಎಂದು ಅವನನ್ನೇ ನೋಡುತ್ತಿದ್ರೆ ವಿಕಾಸ್ ಕೂಡ ಅವಳನ್ನೇ ನೋಡುತ್ತಾ, ಏನೇ ಗುಳಿ ನನ್ನ ಸ್ಯಾಡಿಸ್ಟ್ ಅನ್ಕೋತಿದ್ಯಾ ಹೇಗೆ ಅಂದ್ರೆ ಚಂದು ಜೋರಾಗಿ ಹೇಳ್ಬಿಟ್ಟ ಹೇಗೆ ಅಂದ್ಕೊಂಡು ಇಲ್ಲ ಹ್ಞೂ ಎಂದು ಎರಡು ತರ ತಲೆ ಆಡಿಸೋದು ನೋಡಿ ಕನ್ಫ್ಯೂಸ್ ಆಗ್ಬೇಡ, ಹಾಗಾಗ ಮಾತ್ರ ನೀನು ಶಾರ್ಪ್ ಆಗ್ತೀಯ ಎಂದು ನಕ್ಕವನು ಕೆಲವೊಂದ್ರಲ್ಲಿ ನೀನಿನ್ನೂ ದಡ್ಡಿನೇ ಅಂತ ನಗುತ್ತಾ, ಇದಕ್ಕೆಲ್ಲ ರಿವೆಂಜ್ ತೀರ್ಸ್ಕೊಳ್ಳೋ ಹಾಗಿಲ್ಲ, ಅದೇ ಅವತ್ತು ಮಾಡಿದೆಲ್ಲ ಖಾರದ ಕಾಫಿ ಉಪ್ಪಿನ ನೀರು ಎಂದು ನಗ್ತಾನೆ. ಚಂದು ಸಾರಿ ಎಂದು ನಿಧಾನಕ್ಕೆ, ನೀವು ಯಾರು ಅಂತ ತೋರಿಸೋ ಅವಶ್ಯಕತೆ ಇರಲಿಲ್ಲ ಅನ್ಸುತ್ತೆ, ಟೈಮು ಎಲ್ಲರನ್ನು ಪರಿಚಯಿಸುತ್ತೆ ಅಂದ್ಲು. ಅವಳನ್ನೇ ಗುರಾಯಿಸಿ, ಈ ವಿಕಾಸ್ ರಿವೆಂಜ್ ತೀರಿಸ್ಕೊಳ್ಳಿಲ್ಲ ಅಂದ್ರೆ ನನಗೆ ಅವಮಾನ ಎಂದ ತುಂಬಾ ಗತ್ತಿನಿಂದ. ನೀನ್ ಹೇಳೋ ಥರ ಎಲ್ಲನೂ ಟೈಮ್ ಬರುತ್ತೆ ಅಂತ ಸುಮ್ಮನೆ ಆಗ್ಬಾರ್ದು, ನಾವೇ ಟೈಮ್ ಮಾಡ್ಕೋಬೇಕು ಮಿಸಸ್ ವಿಕಾಸ್ ಎಂದು ಕಣ್ಣು ಹೊಡೆದು ಚಂದು ಶೋಲ್ಡರ್ಗೆ ತನ್ನ ಶೋಲ್ಡರ್ ಗುದ್ದಿ ನಗುತ್ತಾ, ಸೋ ಪಿಟಿ ಗರ್ಲ್ ಎಂದು ಇವಳ ಕಡೆ ಕೈ ತೋರಿಸಿ ನಗ್ತಿದ್ದ ಕಿಚಾಯಿಸೋ ಥರ.
ವಿಕಾಸ್ ನಗೋದು ನೋಡಿದ ಚಂದು ಕೋಪದಲ್ಲಿ ವಿಕಾಸ್ನ ನೋಡಿ ಮನೆಯಲ್ಲೇ ಗಣಿ ಇವ್ರಿಗೆ ಖಾರದ ಪುಡಿ ಅಲ್ಲ ಫೆವಿಕಾಲ್ ಹಾಕ್ಬೇಕು, ಆಗ್ಲೇ ನನ್ಗೆ ಸಮಾಧಾನ ಎಂದು ಗುರಾಯಿಸ್ತಾಳೆ. ವಿಕಾಸ್ ಮಾತ್ರ ನಗುತ್ತಾ, ಅಲ್ವೇ ಕುಳ್ಳಿ, ಯಾವಾಗ್ಲೂ ಮನೆಯಲ್ಲೇ ಮಾತಾಡ್ತೀಯಲ್ಲ, ಬೋರಾಗಲ್ವಾ, ಜೋರಾಗಿ ಬಯೋದಲ್ವಾ ಎಂದು ಕಿಡ್ಡಿಂಗ್ ಮಾಡ್ತಾನೆ. ಚಂದು ಕೋಪದಲ್ಲಿ ಕುಳ್ಳಿ ಅಂದ್ರೆ ಸರಿ ಇರಲ್ಲ, ನನಗೆ ಕೋಪ ಬಂದ್ರೆ ಏನ್ ಮಾಡ್ತೀನೋ ಗೊತ್ತಿಲ್ಲ ಎಂದು ಬೆರಳು ತೋರಿಸಿ ಎದ್ದು ಸೊಂಟದ ಮೇಲೆ ಕೈ ಹಾಕಿ ನಿಂತು ಕಣ್ಣು ಸಣ್ಣ ಮಾಡಿ ಜೋರಾಗಿ ಉಸಿರು ಬಿಡುತ್ತಾ ಕೋಪದಲ್ಲಿ ಅವನನ್ನೇ ನೋಡ್ತಿದ್ರೆ ವಿಕಾಸ್ಗೆ ಒಳ್ಳೆ ಚಿಕ್ಕ ಹುಡುಗಿ ಕೋಪ ಮಾಡ್ಕೊಂಡಿರೋ ಮುಖ ಊದಿಸ್ಕೊಂಡಂತೆ ಕಂಡು ಇನ್ನೂ ಜೋರಾಗಿ ನಗ್ತಾನೆ. ಚಂದುಗೆ ಕೋಪದಲ್ಲಿ ಅಲ್ಲೇ ಇದ್ದ ಎಲ್ಲ ಹಣ್ಣುಗಳನ್ನ ತೆಗೆದು ವಿಕಾಸ್ ಕಡೆ ಎಸೆದ್ರೆ ವಿಕಾಸ್ ಒಂದೊಂದೇ ಕ್ಯಾಚ್ ಹಿಡಿದು, thanks ಕಣೆ ಕುಳ್ಳಿ, ನಾನ್ ನಿನ್ಗೆ ಕೋಪ ಕೊಟ್ರೆ ನೀನು ಹಣ್ಣು ಕೊಡ್ತಿದ್ಯಾ, ನೀನು ತುಂಬಾ ತುಂಬಾ ಗ್ರೇಟ್, ನನಗೂ ಕತೆ ಹೇಳಿ ಹೇಳಿ ಹೊಟ್ಟೆ ಹಸಿತಿತ್ತು ಎಂದು ತಿನ್ನುತ್ತಾ ಬೇಕಾ ಎಂದು ಹುಬ್ಬು ಆರಿಸುತ್ತಾ ತಿಂತಿದ್ರೆ ಚಂದು ಕೋಪ ಜಾಸ್ತಿ ಆಗಿತ್ತು. ಅವನನ್ನು ನೋಡಿ ನಿಮ್ ಜೊತೆ ಬರ್ಲೇಬಾರ್ದಿತ್ತು, ಹೋಗ್ತೀನಿ ನಾನು ಎಂದು ಸ್ವಲ್ಪ ದೂರ ಹೊರಟವಳನ್ನ ವಿಕಾಸ್ ಏಯ್ ಚಂದು ಚಂದು ಎಂದು ಕೂಗುತ್ತಾ ಓಡ್ ಬಂದು, ಸಾರಿ ನಾನು ನಿನ್ನ ರ್ಯಾಗ್ ಮಾಡಲ್ಲ ಸಾರಿ ಎಂದು ಕೇಳಿದ್ರು ಕೋಪ ಕಡಿಮೆ ಮಾಡಿಕೊಳ್ಳದೆ ಹಾಗೆ ನಿಂತಿದ್ಲು ಹುಡುಗಿ. ಚಂದು ಅವನಿಗೆ ಹಠವಾಗಿ ನಿಂತಿದ್ದನ್ನ ನೋಡಿ, ಬಿಡಿ ನಾನು ಹೋಗ್ತೀನಿ, ನೀವೇ ಕೂತ್ಕೊಂಡು ತಿನ್ನಿ ಎಂದು ಹೋಗುತ್ತಿದ್ದವಳ ದಾರಿಗೆ ಅಡ್ಡ ನಿಂತು ಅವಳು ಹೋದ ಕಡೆ ಅಡ್ಡ ಬರ್ತಿದ್ದ ವಿಕಾಸ್ ಕೊನೆಗೂ ಸೋತವನಂತೆ ತನ್ನ ಕಿವಿ ಹಿಡಿದು, ಸಾರಿ ನೀನು ಕೋಪ ಮಾಡ್ಕೊಂಡ್ರೆ ತುಂಬಾ ಮುದ್ದಾಗಿ ಕಾಣ್ತೀಯ ಅದಕ್ಕೆ ಎಂದು ತಲೆ ಕೆರೆದುಕೊಂಡು ಬಾ ಎಂದು ಸೀರಿಯಸ್ ಆಗಿ ಹೇಳಿದವನನ್ನ ನೋಡಿ ಸುಮ್ಮನೆ ಮುಖ ದಪ್ಪ ಮಾಡಿಕೊಂಡು ವಾಪಸ್ ಹೋಗಿ ಕೂದ್ಲು. ವಿಕಾಸ್, ಅದೆಷ್ಟು ಬೇಗ ಕೋಪ ಬರುತ್ತೆ ನಿನ್ಗೆ, ಎಲ್ಲ ಉಲ್ಟಾ ಆಗ್ತಿದೆ ನನ್ನ ಲೈಫ್ನಲ್ಲಿ. ನಾನು ಕೋಪ ಮಾಡಿಕೊಂಡು ಇವಳನ್ನ ಹೆದರಿಸ್ತಿದ್ದೆ, ಆದ್ರೆ ಇವಾಗ ಇವಳು ಕೋಪ ಮಾಡ್ಕೊಂಡ್ರೆ ನಾನು ಹೆದರೋ ಥರ ಆಗಿದೆ, ಎಲ್ಲ ಪ್ರೇಮಮಯ ಎಂದು ಬಾಯಿ ಮುಚ್ಕೊಂಡು ನಗುತ್ತಾ ಚಂದು, ಕೋಪ ಬಂದ್ರೆ ನೀನು ಕಡಿಮೆ ಮಾಡ್ಕೊಳಕ್ಕೆ ಏನ್ ಮಾಡ್ತೀಯಾ ಎಂದ. ವಿಕಾಸ್ ಪ್ರಶ್ನೆ ಕೇಳ್ದ ಚಂದು ಹುಬ್ಬು ಗಂಟಿಗೆ ಅವ್ರ ಮೇಲೆ ರಿವೆಂಜ್ ತೀರಿಸ್ಕೊಳ್ತೀನಿ ಎಂದಳು. ವಿಕಾಸ್, ಹೋ ಇವಳು ಬಲೆ ಕುಳಿ, ಇನ್ನು ಏನು ಕಾದಿದೆಯೋ ನನಗೆ ಎಂದು, ಅದೇ ನೀನು ತುಂಬಾ ಇಷ್ಟಪಡೋರ್ನ ಏನು ಮಾಡ್ತೀಯಾ ಎಂದ ಕ್ಯೂರಿಯಸ್ ಆಗಿ. ಅದಕ್ಕೆ ಚಂದು, ಅವರನ್ನ ಮಾತೇ ಆಡ್ಸಲ್ಲ ಎಂದು ಮೂತಿ ಸೊಟ್ಟ ಮಾಡಿ ಮುಖ ತಿರುಗಿಸಿದ್ರೆ ವಿಕಾಸ್, ಎರಡನೇದು ಬೇಡ, ಮೊದಲನೇದು ಓಕೆ, ಇವಳು ರಿವೆಂಜ್ ತೀರ್ಸ್ಕೊಂಡ್ರು ಪರವಾಗಿಲ್ಲ, ಮಾತಾಡ್ದು ಆಡ್ತಾಳೆ, ಅದೇ ಬೆಟರ್ ಎಂದು ಅವಳನ್ನೇ ನೋಡ್ತಾ ಇದ್ದ. ಚಂದು ಕಿರುಗಣ್ಣಲ್ಲೇ ಇವನನ್ನ ಆಗಾಗ ನೋಡುತ್ತಿದ್ದನ್ನು ನೋಡಿ ವಿಕಾಸ್ಗೆ ಮುತ್ತು ಹುಕ್ಕಿ ಬಂದು ಕೆನ್ನೆಗೆ ಯೋಚಿಸದೆ ಹಿಂದೆ ಮುಂದೆ ನೋಡದೆ ಮುತ್ಕೊಟ್ಟ. ಚಂದು ದೊಡ್ಡ ಕಣ್ಣು ಬಿಟ್ಟು ತನ್ನ ಕೆನ್ನೆ ಮುಟ್ಕೊಂಡು ನೀವೀಗೆಲ್ಲ ಮಾಡಿದ್ರೆ ನಾನು ಇವಾಗಲೇ ಹೋಗ್ತೀನಿ ಎಂದು ಹೇಳಿದ್ದ ನೋಡಿ ವಿಕಾಸ ಮುತ್ತು ಕೊಟ್ಟಿದ್ದಕ್ಕೆ ಇಷ್ಟು ಮಾತಾಡ್ತಿದ್ದಾಳೆ ಇನ್ನು ಮುಂದೆ ಎಂದು ಗೊಣಕೊಂಡ. ಚಂದು ಏನೋ ನೆನಪಾದಾಗೆ, ಹೌದು ನೀವು ನಿಮ್ಮ ಹಳೆ ಹುಡುಗಿ ಜೊತೆ ಈ ಥರ ಎಲ್ಲ ಮಾಡ್ತಿದ್ರಾ ಎಂದು ಸಣ್ಣದಾಗಿ ಅವನನ್ನೇ ಕಳ್ಳಿ ಹಾಗೆ ನೋಡ್ತಾ ಕೇಳಿದ್ಲು. ಈಗ ಶಾಕ್ ಆಗೋ ಸರದಿ ವಿಕಾಸ್. ಇದೇನಪ್ಪ ಇಂಥ ಬಾಂಬ್ ಹಾಕಿದ್ಲು ಎಂದು ಯೋಚಿಸಿ ಅದು ಎಂದು ಸುಮ್ಮನೆ ಇದ್ದವನನ್ನೇ ಕ್ಯೂರಿಯಸ್ ಆಗಿ ನೋಡ್ತಿದ್ಲು ಹುಡುಗಿ. ವಿಕಾಸ್ ಚಂದುನ ನೋಡ್ತಾ ಈಗೆಲ್ಲ ಅಂದ್ರೆ ಏನು ಎಂದ ಹುಬ್ಬಾರಿಸುತ್ತಾ ಕಳ್ಳನಂತೆ. ಚಂದು ಆಹಾ ಮಳ್ಳ ಮಳ್ಳ ಮಂಚಕ್ಕೆ ಕಾಲೆಷ್ಟು ಅಂದ್ರೆ ಮೂರು ಮತ್ತೆ ಇನ್ನೊಂದು ಅಂದನಂತೆ. ಇವ್ರಂತವನು ಎಂದು ನಿಧಾನಕ್ಕೆ ಹೇಳುತ್ತಾ ಅದೇ ಇವಾಗ ಕೊಟ್ರಲ್ಲ ಮುತ್ತು ಆ ಥರ ಅಂದ್ಲು. ವಿಕಾಸ್ಗೆ ಮನದಲ್ಲಿ ನಗು ಬಂದು ಮೇಲೆ ಮಾತ್ರ ಸೀರಿಯಸ್ ಆಗಿ ನಾನ್ ಕೊಟ್ಟಿಲ್ಲಪ್ಪ ಎಂದು ನಿಧಾನಕ್ಕೆ ಅವಳೇ ಕೊಡ್ತಿದ್ಲು ಎಂದ. ಚಂದು ರಿಯಾಕ್ಷನ್ ಹೇಗಿರುತ್ತೆ ಎಂದು ಒಂದು ಕಣ್ಣು ಬಿಟ್ಟು ಒಂದು ಕಣ್ಣು ಮುಚ್ಚಿ ನೋಡುತ್ತಾ. ಅವನ ಈ ಮಾತು ಕೇಳಿದ ಚಂದು, ಓಹೋ ಆ ಎಕ್ಸ್ಪೀರಿಯನ್ಸ್ ಬೇರೆ ಇದೆ ಗಣಿ, ಯಪ್ಪ ನಾನೆಂತ ಗಂಡು ಬೇಕಂತ ಕೇಳಿದ್ರೆ ನೀನು ಎಂಥ ಗಂಡನ್ನ ಕೊಟ್ಟಿದೀಯಾ, it's too bad ಗಣಿ ಎಂದು ಸೆಕೆಂಡ್ ಹ್ಯಾಂಡ್ ವಜ್ರಮುನಿ ಎಂದು ಮನದಲ್ಲೇ ಬೈಕೊಂಡು ಅವನನ್ನೇ ಗುರಾಯಿಸುತ್ತಿದ್ಲು. ವಿಕಾಸ್, ಓ ನಮ್ಮ ಕುಳ್ಳಿಗೆ ಎಲ್ಲೋ ಒಂದ್ ಕಡೆ ಉರಿ ಹಾಕ್ತಿದೆ, ಅದು ಫೇಶಿಯಲ್ ಎಕ್ಸ್ಪ್ರೆಷನ್ನಲ್ಲಿ ನೋಡಿದ್ರೆ ಗೊತ್ತಾಗ್ತಿದೆ ಎಂದು ಒಳ್ಳೆ ಬದಲಾವಣೆ ಇದೆಲ್ಲ ಹೆಂಡತಿಗೆ ಇದ್ರೇನೆ ಚಂದ ಎಂದು ಮೀಸೆ ಮರೆಯಲ್ಲಿ ನಗ್ತಿದ್ದ. ಚಂದು ಅವನ ಮಾತು ಕೇಳಿ ಇನ್ನಷ್ಟು ಹುಬ್ಬು ಗಂಟಿಗೆ ಮತ್ತೆ ಇನ್ನೇನೇನಾಗಿದೆ ನಿಮ್ಮಿಬ್ಬರ ಮಧ್ಯೆ ಎಂದು ಮುಖ ಊದಿಸ್ಕೊಂಡು ಕೇಳಿದವಳನ್ನೇ ದೊಡ್ಡ ಕಣ್ಬಿಟ್ಟು ನೋಡ್ತಾ ವಿಕಾಸ್, ಲೇ ಕುಳಿ ಏನೇ ನೀನು ಹೀಗೆಲ್ಲ ಕೇಳ್ತಿದ್ಯಾ, ನಮ್ಮಿಬ್ರ ಮಧ್ಯೆ ಅಂಥದ್ದೇನಾಗಿಲ್ಲ, ಅವಳು ಆಗಾಗ ಮುತ್ತು ಕೊಡ್ತಿದ್ಲು, ಅದೇ ನಾನ್ ಮಾತ್ರ ನಿನ್ನ ಬಿಟ್ಟು ಯಾರಿಗೂ ಕೊಟ್ಟಿಲ್ಲ, ಪ್ರಾಮಿಸ್ ಎಂದು ತನ್ನ ತಲೆ ಮೇಲೆ ಕೈ ಇಟ್ಟುಕೊಂಡು ಹೇಳ್ತಾನೆ. ಅವನ ಮಾತನ್ನ ನಂಬಲ್ಲ ಎನ್ನುವಂತೆ ಚಂದು ಮಾತ್ರ ಏನು ಮಾತಾಡದೆ ಸುಮ್ಮನೆ ಕೂತಿದ್ದಳು. ವಿಕಾಸ್, ಅಯ್ಯೋ ಗಣಪ ಎಲ್ಲ ಸರಿ ಹೋಯ್ತು ಅಂತ ಎಲ್ಲ ಹೇಳಿದ್ರೆ ಹೊಸ ಪ್ರಾಬ್ಲಮ್ ಶುರು ಮಾಡಿಬಿಟ್ಟೆ, ಪ್ಲೀಸ್ ನಿಮ್ಮ ಹುಡುಗಿಗೆ ಹೇಳು I am still pure ಅಂತ ಎಂದು ಜೋರಾಗಿ ಹೇಳ್ತಾನೆ. ಎಂದಿನಂತೆ ಸಂಚಿಕೆ ಮುಂದುವರಿಯುವುದು. ನಿಮಗೆ ಈ ಕತೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ. Thank you for watching.